ಪ್ರೆಸ್ ಮೀಟ್ ಬರೋದು, ಪ್ರೆಸ್ ಮೀಟ್ ಆಗೋದು ಏನು ಸರ್, ಕರೆಕ್ಟ್ನಾ? ವಾರಕ್ಕೆ 7 ಪಿಕ್ಚರು, ವಾರಕ್ಕೆ 14 ಆಡಿಯೋ,
ಸಂಡೇ ಬರಲ್ಲ, ಸಂಡೇ ಬರಲ್ಲ ಸಾಮಾನ್ಯ, ಸಂಡೇ ಸಮಯ ಬರಲ್ಲ, ಸಂಡೇ ಬರಲ್ಲ.
ಸುಸ್ತಾಗ್ಬಿಟ್ಟಿರ್ತೀರ ನೀವು ಕೂಡ. ಎನಿವೆ, ಭಾನುವಾರ ಶುಭ ಭಾನುವಾರ ಇದು. ಭಾಳ ದಿನ ಆದಮೇಲೆ ಮತ್ತೆ ಒಂದು ಆಡಿಯೋ ಲಾಂಚು, ಟೀಸರ್ ಲಾಂಚ್ ಬಂದಿದ್ದೀನಿ. ಡೆಡ್ಲಿ ಲವರ್ಸ್ ಟೈಟ್ಲ್ ನೀವು ಹೇಳ್ದಂಗೆ ಭಾಳ ಚೆನ್ನಾಗಿದೆ. ಡೆಡ್ಲಿ ಸೋಮ ಮತ್ತೊಂದು ಮಗುದೊಂದು ಇದೆಲ್ಲ ಕೇಳಿದ್ವಿ. ಡೆಡ್ಲಿ ಲವರ್ಸ್ ಅನ್ನೋ ಟೈಟ್ಲ್ ಫಸ್ಟ್ ಟೈಮ್ ನಾನು ಕೇಳ್ತಾ ಇರೋದು. ಉಮೇಶ್ ಅವರು ನನಗೆ ಭಾಳ ಆತ್ಮೀಯರು, ಹಿರಿಯ ನಿರ್ದೇಶಕರು. ವೆರಿ ಸಾರಿ, ಅವ್ರು ತೀರೋದ್ರು. ಅವ್ರಿಗೋಸ್ಕರ ಒಂದೇ ಒಂದು ನಿಮಿಷ.
ಅಂತ ಎಲ್ಲ ಗಣ್ಯರಿಗೂ, ಇಲ್ಲಿ ಸೇರಿರ್ತಕ್ಕಂಥ ಪತ್ರಿಕಾ ಮಾಧ್ಯಮದವರು, TV ಮಾಧ್ಯಮದವರು, ಮತ್ತು ಯೂಟ್ಯೂಬ್ ಚಾನಲ್ನವರು, ಹಾಗೆ ನನ್ನ ಸ್ನೇಹಿತರು ಮತ್ತು ಕಲಾಭಿಮಾನಿಗಳು ಎಲ್ರಿಗೂ ನನ್ನ ನಮಸ್ಕಾರಗಳು. ನಾನು ಇವತ್ತು ಇಲ್ಲಿ ಏನಾದರೂ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂದರೆ ಅದಕ್ಕೊಂದು ಪ್ರಮುಖರು ಇದ್ದಾರೆ. ಅದರಲ್ಲಿ ಮೊದಲನೇ ಬಾರಿಗೆ ನಮ್ಮ ಗುರುಗಳಾದ ಎಸ್ ಉಮೇಶ್ ಅವರು. ಎಲ್ಲೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ನಮಗಿಷ್ಟ ಬಂದಂಗೆ ಕತೆ ಬರ್ಕೊಂಡು ಸಿನಿಮಾ ಇಂಡಸ್ಟ್ರಿಗೆ ಬಂದಾಗ ಅವ್ರು ಸಿಕ್ಕಿ ಕತೆ ಬರೆಯೋದು ಹಿಂಗಲ್ಲ, ಈ ರೀತಿ ಬರಿಬೇಕು ಅಂತ ಅವಳೇ ನನ್ನ ಹೆಂಡತಿ ಸ್ಕ್ರಿಪ್ಟು ಮತ್ತು ಬದುಕು ಜಟಕ ಬಂಡಿ ಅನ್ನೋ ಸ್ಕ್ರಿಪ್ಟ್ನ ಅವರು ನನಗೆ ಕೊಟ್ಟಿದ್ರು. ಅದನ್ನ ನೋಡಾದ್ಮೇಲೆ ನಾನು ಯಾವ ರೀತಿ ಸ್ಕ್ರಿಪ್ಟ್ ಮಾಡೋದು ಅಂತ ಕಲ್ತ್ಕೊಂಡೆ. ಅವ್ರ ಜೊತೆಲಿ ಕೆಲಸ ಮಾಡಿ ಒಂದಷ್ಟು ಸಿನಿಮಾಗೆ ಡೈಲಾಗ್ಸು ಬರೆದಿದ್ದೆ, ನಿರ್ದೇಶನನೂ ಮಾಡಿದ್ದೆ. ಈ ಸಿನಿಮಾದಲ್ಲೂ ಅವ್ರ ಕೋಆಪ್ರೇಷನ್ ತುಂಬಾ ಇದೆ. ಅದೇ ರೀತಿ ಶೂಟಿಂಗ್ ಸಂದರ್ಭದಲ್ಲಿ ನಮ್ಮ ಲೋಕೇಶ್ ಅಣ್ಣ ಪ್ರತಿಯೊಂದು ಇದ್ರಲ್ಲೂ, ಪ್ರತಿಯೊಂದು ದಿನನೂ ಪ್ರತಿಯೊಂದು ಜವಾಬ್ದಾರಿ ತಗೊಂಡು ಈ ಸಿನಿಮಾನ ಕಂಪ್ಲೀಟ್ ಆಗೋದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅದಾದ್ಮೇಲೆ ನಮ್ಮ ಪ್ರಶಾಂತ್ ಅಣ್ಣ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಇರ್ಬೋದು, ಆರ್ಟಿಸ್ಟ್ಗಳಿರ್ಬೋದು, ಇಲ್ಲಿವರೆಗೂ ಬಿಡುಗಡೆ ಅನ್ನುವಂಥ ಸಹ ಅವ್ರದ್ದೇ ಆದ ಸಂಸ್ಥೆ ತಾಂಡಾ ಮೂವಿ ಮೇಕರ್ಸ್ ಅದರ ಅಡಿಯಲ್ಲಿ ಬಿಡುಗಡೆ ಮಾಡ್ತಾ ಇದ್ದೀವಿ. ಅದು ಬಿಟ್ಟರೆ ಇನ್ನೊಬ್ಬರು ರಾಜಣ್ಣ ಅಂತ ಅವರು ನಮ್ಮ ಜೊತೆ ಪ್ರತಿದಿನನೂ ಇದ್ದು ಕಂಪ್ಲೀಟ್. ಇದು ನನ್ನ ಎರಡನೇ ಸಿನಿಮಾ. ಸುಮಾರು ಒಂದು 28 ದಿವಸಗಳ ಕಾಲ ಶೂಟಿಂಗ್ ಮಾಡಿದ್ದೀವಿ ಬೆಂಗಳೂರು ಸಿಟಿ, ಮಂಚನಬೆಲೆ ಡ್ಯಾಮ್ ಸುತ್ತಮುತ್ತಲು. ಈ ಚಿತ್ರದಲ್ಲಿ ನಾಯಕ ನಟರಾಗಿ ಅಖಿಲ್ ಕುಮಾರು, ನಾಯಕಿಯಾಗಿ ತನುಪ್ರಸಾದ್ ಅವರು, ಮತ್ತೆ ಮುಖ್ಯ ಖಳನಾಯಕನಾಗಿ ವಿನೋದ್ ಅವರು, ಅವ್ರ ಫಿಯಾನ್ಸಿಯಾಗಿ ಒಬ್ರು ಆಶಾ ಅಂತ. ಅದು ಬಿಟ್ರೆ ಬಹು ಮುಖ್ಯವಾದ ಪಾತ್ರ ಹೋಮ್ ಮಿನಿಸ್ಟರ್ ಪಾತ್ರ ನಮ್ಮ ಲಹರಿ ವೇಲು ಸರ್ ಮಾಡಿದ್ರು.
ಅದು ಬಿಟ್ಟರೆ ನಾಯಕಿ ಫಾದರ್ ಕ್ಯಾರೆಕ್ಟ್ರು ಭಾಸ್ಕರ್ ಸರ್, ಒಂದು ACP ಪಾತ್ರ ಪ್ರೇಮ ಗೌಡವ್ರು ಮಾಡಿದ್ದಾರೆ. ಇದು ಮುಖ್ಯ. ಇನ್ನುಳಿದು ಬೇರೆ ಬೇರೆ ಸಣ್ಣ ಪುಟ್ಟ ಇದ್ದಾವೆ. ಏನು ಮಾಡ್ತಾರೆ?
ಸಿನಿಮಾ ಡೆಡ್ಲಿ ಲವರ್ಸ್ ಅಂತ ಯಾಕಿಟ್ಟಿದ್ದೀರಿ? ಏನ್ ಕತೆ ಹೇಳುತ್ತೆ?
ಹಾಂ, ಡೆಡ್ಲಿ ಲವರ್ಸ್, ಪ್ರೇಮಿಗಳಿಬ್ಬರು ಒಂದು ಐಷಾರಾಮಿ ಜೀವನ ನಡೆಸೋದಕ್ಕೋಸ್ಕರ ಅಂಡರ್ ವರ್ಲ್ಡ್ಗೆ ಎಂಟ್ರಿ ಆಗಿ ಅಲ್ಲೊಂದು ಡ್ರಗ್ ಮಾಫಿಯಾಗೆ ಸಂಬಂಧಪಟ್ಟ ಕೋಟ್ಯಾಂತರ ರೂಪಾಯಿ ದುಡ್ಡನ್ನ ಮೇನ್ ವಿಲನ್ಗೆ ಯಾಮಾರಿಸಿ ಕದ್ಕೊಂಡು ಹೋಗ್ತಾರೆ. ಕದ್ಕೊಂಡು ಹೋದಾಗ ಆ ಮೇನ್ ವಿಲನ್ಗೆ ಹೋಮ್ ಮಿನಿಸ್ಟರ್ ಪರಿಚಯ ಇರುತ್ತೆ. ಆ ದುಡ್ಡನ್ನ ರಿಕವರಿ ಮಾಡಿಸ್ಬೇಕು.
ಸ್ಟೋರಿ ಹೇಳ್ತಾ,
ನನ್ನ ತಮ್ಮನ್ನ ಕೊಂದು ಅವನು ದುಡ್ಡು ತಗೊಂಡೋಗಿದ್ದಾನೆ ನನ್ನ ತಮ್ಮ
ಸ್ಟೋರಿ ಹೇಳ್ರಿ.
ಹೋಮ್ ಮಿನಿಸ್ಟರ್ಗೆ. ಹೋಮ್ ಮಿನಿಸ್ಟರ್ ಆಗ ACPಗೆ ಈ ಕೇಸ್ನ ಹ್ಯಾಂಡಲ್ ಮಾಡೋದಕ್ಕೆ ಕೊಡ್ತಾರೆ. ಹ್ಯಾಂಡಲ್ ಮಾಡೋದಕ್ಕೆ ಕೊಟ್ಟಾಗ ಅವ್ರದ್ದೊಂದು ತಂಡ ಕಟ್ಕೊಂಡು ಅವ್ರು ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ, ಎಲ್ಲಿದ್ದಾರೆ ಅಂತ ಟ್ರ್ಯಾಕ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಸಾಕು. ಸ್ವಲ್ಪ
ಹೇಳ್ಬಿಡಿ ಸರ್, ಎಲ್ಲ ಹೇಳ್ಬಿಡಿ.
ಟ್ರ್ಯಾಕ್ ಮಾಡೋದಕ್ಕೆ ಶುರು ಮಾಡಿದ್ರೆ ಇದು 10% ಇಲ್ಲ, 90% ಪಿಕ್ಚರ್ ಬೇರೆ ಇದೆ.
ಉಮೇಶ್ ಅವರು ನಾನು ನೋಡ್ದಂಗೆ ಅವರ ಅನಾರೋಗ್ಯ ಆಗಿದ್ದು ಎಲ್ಲ ತಮ್ಗೆ ಗೊತ್ತೇ ಇದೆ. Actually very talented director, script ಆಗಿರ್ಬೋದು, ಕೆಲಸ ಆಗಿರ್ಬೋದು. ಸೊ ಇವತ್ತಿಲ್ಲ, actually will miss him a lot. ಅವರು ಒಂದಿನ ಫೋನ್ ಮಾಡಿದ್ರು. ಫೋನ್ ಮಾಡಿ, ಸರ್ ನೀವು ಒಂದು ದಿನಕ್ಕೋಸ್ಕರ ನನಗೆ <clears throat> call sheet ಕೊಡಬೇಕು ಸರ್, ಒಳ್ಳೆ ಕತೆ ಇದು, ಕಾಲ್ ಶೀಟ್ ಏನು, ನಾನು ಫ್ರೀ ಇದ್ದಾಗ ಬಂದೇ ಬರ್ತೀನಿ, ನಿಮಗೆ ತೊಂದರೆ ಇಲ್ಲ ಅಂತ. ಭಾಳ ಒತ್ತಡ ಇತ್ತು, ನನ್ನ ಮಗಳ ಮದುವೆ ಮತ್ತೊಂದು ಮಗದೊಂದೆಲ್ಲ. ಆದರೂ ಕೂಡ ಬಿಡು ಮಾಡ್ಕೊಂಡು ಹೋದೆ. ನಾಗೇಂದ್ರ ಅವರು ಅವತ್ತು ವೆಲ್ ನಮ್ಮ ರಿಲೇಟಿವ್ ಲೋಕೇಶ್ ಅವರು. ಸೊ ಬೆಳಿಗ್ಗೆಯಿಂದ ಸಂಜೆ ತನಕ ಶೂಟಿಂಗ್ ಆಯಿತು. ನನಗೇನು <clears throat> ಏನು ಅನ್ನಿಸ್ಲೇ ಇಲ್ಲ. ಸ್ಕ್ರಿಪ್ಟ್ ಕೊಟ್ಟರು, ಇಮಿಡಿಯೇಟ್ ಟೇಕ್ ಆಗೋದು ಅಷ್ಟೇ. ಆರಾಮಾಗಿ ಶೂಟಿಂಗ್ ಆಯ್ತು. ಎಲ್ಲೂ ಕೂಡ ನನಗೆ ಏನು ಒಂದು ಒತ್ತಡ ಅಂತ ಅನಿಸ್ಲೇ ಇಲ್ಲ. ಆ ಕಾಸ್ಟ್ಯೂಮ್ ಕೂಡ ನಾನು ನಾರ್ಮಲಿ ಕಾಸ್ಟ್ಯೂಮ್ ನಾನೇ ತೊಗೊಂಡು ಹೋಗ್ತೀನಿ. ಸೊ ಅದು ಯಾಕೋ MLA, home minister ಈ ಥರ ಪಾತ್ರಗಳೇ ಬರ್ತದೆ ನನಗೆ. ಅದು ನಿಜವಾಗ್ಲೂ ವಿಧಾನಸೌಧಕ್ಕೆ ಹೋಗ್ತೀನಿ ಅಲ್ವೋ ಗೊತ್ತಿಲ್ಲ, ಬಟ್ ಅಲ್ಲಿ ಏನು ಮಾಡೋಕ್ಕಾಗುತ್ತೋ ಮಾಡ್ತೀನೋ ಇಲ್ವೋ ಅಲ್ಲಿ, ಬಟ್ ಇಲ್ಲಿ ಮಾಡಿಸ್ಬಿಡ್ತಾ ಇದ್ದಾರೆ ನನ್ನ ಹತ್ರ.
ಆ ನಂಟಿದೆ ಅದಕ್ಕೆ.
ಈ ಕಥೆಯನ್ನು ರಚಿಸಿ ಎಸ್ ಉಮೇಶ್ ಅವರು ನಾಗೇಂದ್ರ ಅವ್ರ ಜೊತೆ ಮಾಡಿ ಕರ್ಕೊಂಡ್ಬಂದ್ರು. ಕತೆ ಹೇಳಿದಾಗ ತುಂಬಾ ಚೆನ್ನಾಗಿದೆ ಅನಿಸ್ತು. ಕತೆ ಅಂದ್ರೆ ಇವತ್ತಿನ ಸಮಾಜದಲ್ಲಿ ಈ ಜನರೇಷನ್ ಅಲ್ಲಿ ತಂದೆಯಾದಂಥವ್ರು ವಯಸ್ಸಿಗೆ ಬಂದಿರೋ ಮಕ್ಕಳನ್ನ ಯಾವ ರೀತಿ ಬೆಳೆಸಬೇಕು ಅನ್ನೋದೊಂದು ಪಾಯಿಂಟ್ ಔಟ್ ಇದೆ ಇದರಲ್ಲಿ. ಅದ್ರಲ್ಲಿ ತಂದೆ ಆದರೂ ಎರಡನೇ ಮದುವೆ ಆಗಿ ವಯಸ್ಸು ಬಂದಿರೋ ಮಕ್ಕಳಿಗೆ ಮದುವೆ ಮಾಡದಿರ ಮಕ್ಕಳನ್ನ ಹೊರಗಡೆ ಕಳಿಸಿದಾಗ ಆ ಹೆಣ್ಮಕ್ಳು ಏನಾಗ್ತಾರೆ ಇವತ್ತಿನ ದಿನ ಪ್ರಪಂಚದಲ್ಲಿ ಅನ್ನೋದಕ್ಕೆ ಒಂದು ಸುರುಳಿ ಕತೆ ತುಂಬಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ನೋಡಿ. ಧನ್ಯವಾದ.
ಅಂದ್ರೂ ಅವರೇ ಕಾರಣ. ನಾನು ಆಲ್ರೆಡಿ ಹೆಲ್ತ್ ಇಶ್ಯೂ ಇಂದ ಕ್ವಿಟ್ ಮಾಡಿದ್ದೆ ಸಿನಿಮಾ ಇಂಡಸ್ಟ್ರಿನೇ. ಆ ಟೈಮಲ್ಲಿ ಒಂದಿದೆ ಮಾಡು ಅಂತೇಳಿ ಕೊಟ್ಟಿದ್ದು, ಕರ್ಕೊಂಡ್ಬಂದಿದ್ದು ಅವರೇ ತಿರ್ಗಾ. ಹಾಗೆ ಡೆಡ್ಲಿ ಲವರ್ಸ್ ಅಂತೇಳಿ ಮೂವಿ ಮಾಡಿದಾಗ, ಡೆಡ್ಲಿ ಲವರ್ಸ್ ಅಂದ್ರೆ ಫಸ್ಟ್ ನಾನು ಸಣ್ಣ ಪುಟ್ಟ ಕಳ್ತನ ಮಾಡ್ಕೊಂಡಿರ್ತೀನಿ, ಈಗ ಅಂಡರ್ ವರ್ಲ್ಡ್ಗೆ ಎಂಟ್ರಿ ಕೊಡ್ತೀನಿ, ಮುಂದೆ ಏನೇನಾಗುತ್ತೆ ಅದೇ ಸ್ಟೋರಿ. ಇವ್ರದ್ದು ಒಂದು ಫ್ಲಾಶ್ ಬ್ಯಾಕ್ ಇರುತ್ತೆ ಹೀರೋಯಿನ್ ಮೇಡಮ್ದು. ಸೊ ಅದರಿಂದ ನೆಕ್ಸ್ಟ್ ಏನೇನಾಗುತ್ತೆ ಅನ್ನೋದೇ ಮೂವಿ ಸ್ಟೋರಿ. ಅದೆಲ್ಲ ಥಿಯೇಟರ್ ಅಲ್ಲೇ ನೋಡ್ಬೇಕು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾಗೇಂದ್ರ ಸರ್ ಕತೆ ಹೇಳಿದ್ರು, ಅವಾಗ ಅರ್ಥ ಆಗಿರ್ಲಿಲ್ಲ. ಸ್ಕ್ರಿಪ್ಟ್ ಕೊಟ್ರು, ಅವಾಗ್ಲೂ ಅರ್ಥ ಆಗ್ಲಿಲ್ಲ ಅದು ಎಲ್ಲ.
ಕ್ವಶನ್ ಕೇಳಲ್ಲ.
ಆಮೇಲೆ ಸಿನಿಮಾ ನೋಡಿದ್ರೆ ಬೇರೆ ತರ ಇದೆ, ಪೂರ್ತಿ ನೋಡಿಲ್ಲ, ಇನ್ನು ನೋಡ್ಬೇಕು. ಬಟ್ ಅದೇ ಸ್ಟೋರಿ ಹೇಳಕ್ಕಾಗಲ್ಲ ಅದನ್ನ. ಹೌದಾ, ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು ಪಾಪ ಅವಾಗ್ಲೇ.
ಮಲ್ಟಿ ಲೇಯರ್ ಅದು. ಸೀನ್ ಒಳಗೆ ಸೀನು, ಅದ್ರೊಳಗೆ ಇನ್ನೊಂದು ಸೀನು, ಅದ್ರೊಳಗೆ ಒಂದು ಸೀನು, ಆ ಥರ ಸ್ಕ್ರೀನ್ ಪ್ಲೇ ಹೋಗುತ್ತೆ.
ಆ ತರ ಇರೋದ್ರಿಂದ ನನಗೆ ಫಸ್ಟ್ ಟೈಮ್ ಅಲ್ವಾ, ನಾನು ಬಿಫೋರ್ ಮಾಡಿದ್ದು ಮೂವಿ ಬೇರೆ, ನಂದು ಬಂಜಾರ ಲ್ಯಾಂಗ್ವೇಜ್ ಅಲ್ಲಿ ಮಾಡಿದ್ದೆ. ಅದು ಬಿಟ್ಟು ವಸುಂಧರಾ ದೇವಿ ಅಂತ ಸೆಕೆಂಡ್ ಹೀರೋ ಆಗಿ ಮಾಡಿದ್ದೆ. ಅಷ್ಟು ಅದ್ರಲ್ಲಿ ಸ್ಮಾಲ್ ಕ್ಯಾರೆಕ್ಟರ್. ಸೊ ಇದೇ ಫಸ್ಟ್ ಟೈಮ್ ಸ್ಟೇಜ್ ಮೇಲೆ ಇರೋದು, ಸ್ವಲ್ಪ ಭಯ ಆಗ್ತೈತೆ ಅಷ್ಟೇ, ಅದ್ರ ಮಾತಾಡ್ತೀನಿ. ಅದು ಸಾರಿ ಮರ್ತೋಯ್ತು. ಪುಟ್ಟ ಕಳ್ತನ ಮಾಡ್ಕೊಂಡಿರ್ತೀನಿ. ಕಳ್ತನ ಮಾಡ್ಕೊಂಡು ಇದ್ದಾಗ ಅದೇ ಹೀರೋಯಿನ್ ಕೂಡ ಅದೇ ಟೈಮಲ್ಲಿ ಫ್ಲಾಶ್ ಬ್ಯಾಕ್ ಅಲ್ಲಿ ಸ್ವಲ್ಪ ಸೀನ್ ಇದೆ. ಅದು ನೆಕ್ಸ್ಟ್ ಇಬ್ರು ಸಹ ಸೇರ್ಕೊಂಡು ಕಳ್ತನ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ. ಅದು ಸಾಕಾಗಲ್ಲ, ಅಂಡರ್ ವರ್ಲ್ಡ್ ಎಂಟ್ರಿ ಕೊಡ್ತೀವಿ. ಅದೇ ಸರ್ ಸಿನಿಮಾ. ಅದು ಪಿಕ್ಚರ್ ನೋಡಿದ್ರೆ ಗೊತ್ತಾಗತ್ತೆ.
ಸಿನಿಮಾ ಹೇಗೆ ಸಿಕ್ತು, ಏನು?
ಹಾ ಸರ್, ಇಲ್ಲ, ಕಳ್ತನ ಮಾಡುವಾಗ್ಲೇ ಲವ್ ಆಗುತ್ತೆ sir.
First of all, thank you so much ನನಗೆ ಈ ಆಪರ್ಚುನಿಟಿ ಕೊಟ್ಟಿರೋದಕ್ಕೆ. ನಾನು ಡೈರೆಕ್ಟರ್ ಇರ್ಬೋದು ಮತ್ತು ಪ್ರೊಡ್ಯೂಸರ್ ಎಸ್ ಉಮೇಶ್ ಅವ್ರನ್ನ ನಾನು ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಡ್ಯಾನ್ಸರ್ ಕೊರಿಯೋಗ್ರಾಫರ್ ಶ್ರೀನಿವಾಸ್ ಸರ್ನ. ಅವರಿಬ್ರು ಇದ್ದಿದ್ರೆ ತುಂಬ ಚೆನ್ನಾಗಿರ್ತಾ ಇತ್ತು. ಅವರಿಬ್ರು ಮಿಸ್ ಆಗಿದ್ದಾರೆ.
ಹೀರೋಯಿನ್ ಹೆಸರು ಹೇಳಿ.
ಸೊ ಹೇಳಬೇಕು ಅಂದರೆ ನಾನು ತುಂಬ soft character and silent usually. So usually ನಾನು ತುಂಬ ಸಾಫ್ಟ್ ಕ್ಯಾರೆಕ್ಟರ್ ಆ್ಯಂಡ್ ತುಂಬ ಸೈಲೆಂಟ್ ಕ್ಯಾರೆಕ್ಟರ್ ಇರೋದು ರಿಯಾಲಿಟಿನಲ್ಲಿ. ಬಟ್ ಇವರು ನನಗೆ ಡೆಡ್ಲಿ ಲವರ್ಸ್ ಅಂತ ಹೇಳಿದಾಗ ನಾನು ಸ್ವಲ್ಪ ಬ್ಯಾಕ್ವರ್ಡ್ ತೊಗೊಂಡೆ, because ನನಗೆ ಆ ಪಾತ್ರಕ್ಕೆ ಜಸ್ಟಿಸ್ ಕೊಡೋಕ್ಕಾಗುತ್ತಾ ಇಲ್ವಾ ಅಂತ ಗೊತ್ತಾಗ್ಲಿಲ್ಲ. ಆ್ಯಂಡ್ then risk ತೊಗೊಂಡ್ರೇನೆ ಅಲ್ವಾ ಲೈಫು. ಸೊ I thought ಮಾಡೋಣ ಅಂತ ಹೇಳ್ಬಿಟ್ಟು ಮತ್ತೆ ನಾನು ಸ್ಟಾರ್ಟ್ ಮಾಡಿದೆ. I think ನಾನು ಜಸ್ಟಿಸ್ ಮಾಡಿದ್ದೀನಿ ನನ್ನ ಪಾತ್ರಕ್ಕೆ ಅಂತ ಡೈರೆಕ್ಟರ್ ಎಲ್ಲ ಒಪ್ಕೊಂಡಿದ್ದಾರೆ. ನೀವು ಕೂಡ ಸಿನಿಮಾ ನೋಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಅವ್ರ ಪ್ರೀತಿ ನೀನು ಕರೆಕ್ಟಾಗಿ ಸಿದ್ಧಾನ.
Thank you so much.
First time press ಮೀಟಲ್ಲಿ ಕೂತಿದ್ದೀನಿ. ಏನಾದರೂ ತಪ್ಪಾಗಿ ಮಾತಾಡಿದ್ರೆ ಕ್ಷಮೆ ಇರಲಿ. ನನ್ನ ಹೆಸರು ಸಲ್ಗರ್ ವಿನೋದ್ ಅಂತ. ನಮ್ಮದು ಅಕ್ಕಲಕೋಟೆ, ಸೋಲಾಪುರ್ ಡಿಸ್ಟಿಕ್ಕು. ಗಡಿನಾಡು ಕನ್ನಡಿಗ. ಏನೋ ಒಂದು ಸಿನಿಮಾಲಿ ಏನೋ ಒಂದು ಮಾಡಬೇಕು ಅಂದ್ಕೊಂಡು ಇಲ್ಲಿ ಬೆಂಗಳೂರಿಗೆ ಬಂದಿದ್ದೀನಿ. ಒಂದು ಕೆಲವೊಂದು ಮೂವಿಗಳೆಲ್ಲ ನಾನು ಆ್ಯಕ್ಟ್ ಮಾಡಿದ್ದೀನಿ. ಇದು ಡೆಡ್ಲಿ ಲವರ್ಸ್ ಮೂವಿಗೆ ಆ್ಯಕ್ಚುಲಿ ನಾನು ಬಂದಿದ್ದು ಒಂದು ಚಿಕ್ಕ ಸ್ಮಾಲ್ ಕ್ಯಾರೆಕ್ಟರ್ಗೆ ಅಂತ ಕರೆಸಿದ್ರು. ಫಸ್ಟು ವಿಲನ್ ತಮ್ಮನ್ ರೋಲ್ಗೆ ಕರೆಸಿದ್ರು. ಅಲ್ಲಿ ಒನ್ ಡೇ ಶೂಟ್ ಮಾಡಿದೆ. ನಾಗೇಂದ್ರ ಸರ್ ಅವರು, ಇಲ್ಲಮ್ಮ ನಿನ್ಗೆ ಈ ಕ್ಯಾರೆಕ್ಟರ್ ಬೇಡ, ನಿನ್ಗೆ ಬೇರೆ ಕ್ಯಾರೆಕ್ಟರ್ ಮಾಡಿಸ್ತೀನಿ ಅಂತ ಹೇಳಿ ಈ ಮೂವಿಲಿ ಮೇನ್ ವಿಲನ್ ಆಗಿ ರೋಲ್ ಕೊಟ್ಟರು. ಏನು ಮಾತಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ ಸರ್, ಫಸ್ಟ್ ಟೈಮ್ ಅಲ್ವಾ.
ಎಲ್ಲ ಗೆಳೆಯರ, ಹಿರಿಯರೇ ಮತ್ತು ಪತ್ರಿಕಾ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಶಿವಮೊಗ್ಗ ಭಾಸ್ಕರ್ ಅಂತ, ಕಿರುತೆರೆ ಮತ್ತು ಚಲನಚಿತ್ರ ಕಲಾವಿದ. ಈ ಚಿತ್ರದಲ್ಲಿ ನನ್ನ ಪಾತ್ರ ನಾಯಕ ನಟಿಯ ತಂದೆಯ ಪಾತ್ರ. ಒಂದ್ ರೀತಿನಲ್ಲಿ ನಾಯಕ ನಟಿಗೆ ವಿಲನ್ ಆಗಿರ್ತೀನಿ. ನನ್ನ ಹೆಂಡತಿ, ಮೊದಲನೇ ಹೆಂಡತಿ ಇಲ್ಲ ಅನ್ನೋ ಕಾರಣಕ್ಕೆ ಇನ್ನೊಂದು ಮದುವೆ ಆಗಿ ಆಕೆಯ ಪ್ರೀತಿಗೆ ನಾನು ಸಹಕಾರ ಕೊಡ್ಲಿಲ್ಲ, ಮನೆ ಬಿಟ್ಟು ಓಡಿಸ್ತೀನಿ ಅನ್ನೋ ಕಾರಣಕ್ಕೆ ತನ್ನ ಪ್ರಿಯತಮನ ಜೊತೆ ಸೇರಿ ತನ್ನ ಸ್ವಂತ ತಂದೆಯನ್ನೇ ಒಂದು ನಾಶ ಮಾಡುವಂತ ಒಂದು ಕತೆ ಇದೆ. ಇದು ಕತೆ ತುಂಬಾ ಚೆನ್ನಾಗಿದೆ. ಎಸ್ ಉಮೇಶ್ ಅವರು ಒಂದಿನ ಬೆಳಗ್ಗೆನೆ ಫೋನ್ ಮಾಡ್ಬಿಟ್ಟು, ನಮ್ಮ ತಂಡದವರೇ, ನಮ್ಮ ನಾಗೇಂದ್ರ ಅವರು, ನನ್ನ ಹಳೆಯ ಗೆಳೆಯರು, ಸಿನಿಮಾ ಮಾಡ್ತಾ ಇದೀವಿ, ನೀವು ಬರಬೇಕು, ಈ ತರದೊಂದು ಪಾತ್ರ ಮಾಡಬೇಕು ಅಂದಾಗ ಬಹಳ ಸಂತೋಷದಿಂದ ನಾನು ಒಪ್ಕೊಂಡು ಇದರಲ್ಲೊಂದು ಪಾತ್ರ ಮಾಡಿದ್ದೀನಿ. ಹೊಸಬರ ಈ ಚಿತ್ರಕ್ಕೆ ಈ ಇಡೀ ಪತ್ರಿಕಾ ಮಿತ್ರರ ಸಪೋರ್ಟ್ ಬೇಕು. ದಯಮಾಡಿ ಈ ನಿಟ್ಟಿನಲ್ಲಿ ದೊಡ್ಡ ದೊಡ್ಡ ಚಿತ್ರಗಳಿಗೆ ನೀವು ಹೇಗೆ ಸಹಕಾರ ಪ್ರೀತಿ ಕೊಡ್ತೀರೋ ಅದೇ ರೀತಿಯಾದಂಥ ಸಣ್ಣ ಸಣ್ಣ ಚಿತ್ರಗಳಿಗೂ ಕೂಡ ನೀವು ಸಹಕಾರವನ್ನ ಕೊಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಯಾರಿಗೂ ನಟ್ಟು ಬೋಲ್ಟು ಸರಿ ಮಾಡಕ್ ಹೋಗಬೇಡಿ. ತುಂಬಾ ಜನ ಕಲಾವಿದರು ಚಿತ್ರಗಳಿಗೆ ನಿರ್ಮಾಣ ಮಾಡಿ ಕೈ ಸುಟ್ಕೊಂಡು ಮನೆ ಸುಟ್ಕೊಂಡು ಇಟ್ಕೊಂಡಿರುವಂತ ಜನ ಬೇಕಾದಷ್ಟು ಜನ ಇದ್ದಾರೆ. ರಂಗಭೂಮಿ ಕಲಾವಿದರು ಆರ್ಥಿಕವಾಗಿ ನಮಗೆ ಒಂದು ವರ್ಷದಿಂದ ಹಣ ಬಂದಿಲ್ಲ ಅನ್ನೋ ಕಾರಣಕ್ಕೆ ಅವ್ರು ನಿಂತಿದ್ದಾರೆ. ಈ ತರದ ಏನಾದ್ರೂ ಸಾಧ್ಯವಾದ್ರೆ ಸಹಾಯ, ಸಹಕಾರ, ಪ್ರೀತಿಯನ್ನ ಕೊಡಿ ವಿನಃ ಈ ತರದ ಚುಚ್ಚು ಮಾತುಗಳನ್ನ ಆಡಿ ಯಾರಿಗೂ ನೋವು ಮಾಡಬಾರ್ದು ಅಂತ ಈ ಸಂದರ್ಭದಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಈ ಒಂದು ಅವಕಾಶ ನೀಡಿದಂತ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ.
Thank you sir.
ಇವತ್ತು ಬಂದಿರೋಂಥ ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು ಮತ್ತೆ welcome ನಿಮಗೆ. ಹಾಗೆ ಎಲ್ಲರೂ ಇವತ್ತು ಸಂಡೇ ಆದ್ರೂ ಸಹ ನಮ್ಮ ಈ ಪ್ರೆಸ್ ಮೀಟ್ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ನಿಮ್ಮೆಲ್ರಿಗೂ ಧನ್ಯವಾದಗಳು. ನಾನು ಈ ಸಿನಿಮಾದಲ್ಲಿ ACP roll ಮಾಡಿದ್ದೀನಿ. ಇದು ಆಕ್ಚುಲಿ ನನ್ನ ಕನಸಿನ ರೋಲ್ ಆಗಿತ್ತು. ಈ ತರ ಒಂದು ರೋಲ್ ಮಾಡ್ಬೇಕಂತ ನಂಗೆ ತುಂಬಾ ವರ್ಷಗಳಿಂದ ಆಸೆ ಇತ್ತು. ನಾನು ಮಾಲಾಶ್ರೀ ಮೇಡಮ್ ಅವರ ಫ್ಯಾನ್ ಆಗಿರೋದ್ರಿಂದ ಅವರು ಇನ್ಸ್ಪೆಕ್ಟರ್ ರೋಲ್ಗಳು ನೋಡಿ ಇನ್ಸ್ಪೈರ್ ಆಗಿದ್ದೆ. ನಾನು ಈ ತರ ಖಡಕ್ ಆಫೀಸರ್ ರೋಲ್ ಮಾಡ್ಬೇಕು ಅಂತ ಒಂದು ಆಸೆ ಇತ್ತು. ಬಟ್ ಈ ಆಸೆನ ನೆರವೇರಿಸಿದ್ದು, ಈ ಚಾನ್ಸ್ ಸಿಗೋ ಕಾರಣ ಆಗಿದ್ದು ಉಮೇಶ್ ಸರ್ ಅವರು. ಅವರು ಇತ್ತೀಚೆಗಷ್ಟೇ ಕಾಲ ಆದ್ರು. ಬಟ್ ತುಂಬಾ ಬೇಜಾರಿದೆ ಒಂದ್ ಕಡೆ ಅವ್ರು ಇಲ್ಲ ಈ ಕಾರ್ಯಕ್ರಮದಲ್ಲಿ ಅಂತ. ಬಟ್ ನಾನು ಯಾವಾಗ್ಲೂ ಅವ್ರಿಗೆ ಚಿರಋಣಿಯಾಗಿರ್ತೀನಿ. ಅವರಿಂದಾನೇ ನನ್ಗೆ ಅವಕಾಶ ಸಿಕ್ಕಿದ್ದು. ನಂತರ ನಾಗೇಶ್ ಸರ್ ಕಾಲ್ ಮಾಡಿ ಕತೆನ ಬ್ರೀಫ್ ಮಾಡಿದ್ರು, ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಿದ್ರು.
ಆಮೇಲೆ ನಾನು ಒಪ್ಕೊಂಡೆ. ಫಸ್ಟ್ ಆಫ್ ಆಲ್ ಈ ಕ್ಯಾರೆಕ್ಟರ್ ಮಾಡಕ್ಕೆ ನಂಗೆ ತುಂಬಾ ಇಷ್ಟ ಇದ್ದಿದ್ರಿಂದ ನಾನು ಜಾಸ್ತಿ ಏನು ಕ್ವೆಶನ್ ಮಾಡ್ಲಿಲ್ಲ, ಒಪ್ಕೊಂಡೆ. ಲೋ ಬಜೆಟ್ ಲೋ ಬಜೆಟ್ ಅನ್ಕೊಂಡೆ, ಅದ್ದೂರಿಯಾಗಿ ಸಿನಿಮಾ ಮಾಡಿದ್ದಾರೆ. ಟೀಸರ್ ನೋಡಿದ್ರೇನೆ ಗೊತ್ತಾಗ್ತಿದೆ. ಹಾಗೆ ಸೆಟ್ಟಲ್ಲೂ ಅಷ್ಟೇ ಏನು ಕಮ್ಮಿ ಮಾಡಿಲ್ಲ, ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು. ನನ್ನ ಡೈಲಾಗ್ಸ್ ಅಂತೂ ಎಸ್ಪೆಷಲಿ ನಾನು ತುಂಬಾ ಮಜಾ ಮಾಡಿದೆ. ತುಂಬಾ ಚೆನ್ನಾಗಿ ಡೈಲಾಗ್ಸ್ ಬರ್ದಿದ್ದಾರೆ ನಾಗೇಂದ್ರ ಸರ್ ಅವರು. ತುಂಬಾ ಪಂಚಿಂಗ್ ಡೈಲಾಗ್ಸ್ ಇದೆ. ನೀವು ಸಿನಿಮಾ ನೋಡುವಾಗ ಈ ಡೈಲಾಗ್ಸ್ ನ ಖಂಡಿತ ಎಂಜಾಯ್ ಮಾಡ್ತೀರಾ. ಅಷ್ಟ್ರ ಮಟ್ಟಿಗೆ ಡೈಲಾಗ್ ಎಲ್ಲ ಅವರೇ ಬರ್ದಿರೋದು.
ಮಾಧ್ಯಮ ಮಿತ್ರರಿಗೆ ಮತ್ತು ಬೇರೆ ಎಲ್ರಿಗೂ ನನ್ನ ನಮಸ್ಕಾರಗಳು. ಡೆಡ್ಲಿ ಲವರ್ಸ್ ಟೀಸರ್ ಎಲ್ಲ ನೋಡಿದ್ವಿ, ಡೆಡ್ಲಿಯಾಗೇ ಇತ್ತು. ಹೀರೋ ಇನ್ಕ್ಲೂಡಿಂಗ್ ಹೀರೋಯಿನ್ ಎಲ್ಲರೂ ಸೇರಿಕೊಂಡು ಬಾರಿಸ್ತಾನೆ ಇದ್ದಾರೆ ಅಲ್ಲಿ. ಎಲ್ಲ ಆ್ಯಕ್ಷನ್ ಸೀನಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಸೊ ಒಂದು out and out action movie ಅನ್ನೋದು ಗೊತ್ತಾಗುತ್ತೆ. ಅಫ್ಕೋರ್ಸ್ ಅದು ಲವ್ ಸ್ಟೋರಿ ಇದೆ ಅನ್ನೋದು ತೋರಿಸಿದ್ದಾರೆ ಟೀಸರಲ್ಲಿ. ಸೊ ತಂಡಕ್ಕೆ ಆಲ್ the best, ಒಳ್ಳೇದಾಗಲಿ. ಆ್ಯಂಡ್ ಸಿನಿಮಾ ಮಾಡಿದ ಮೇಲೆ ಒಂದು ವೆರಿ ಇಂಪಾರ್ಟೆಂಟ್ ಹಂತ ಅಂದರೆ ಡಿಸ್ಟ್ರಿಬ್ಯೂಷನ್. ಸೊ ಆ ಹಂತದಲ್ಲಿ ಪ್ರಶಾಂತ್ ಸರ್ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ ಫಸ್ಟ್ ಟೈಮ್ಗೆ. ಸೊ ಅವ್ರಿಗೂ ಒಳ್ಳೇದಾಗಲಿ.